ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ 69ನೇ ಸಂಚಿಕೆ. ಪರಮೇಶಿ ಸಪ್ತಳನ್ನ ಆಸ್ಪತ್ರೆಗೆ ಕರೆದುಕೊಂಡು ಬರುತ್ತಿರುವೆ ಎಂದಾಗ ಕಂಗಳನ್ನೊಮ್ಮೆ ಒತ್ತಿಕೊಂಡವ ಮೇಲೆದ್ದು, ಪ್ರಸಾದ ನೀನು ಅವ್ವ ಜೊತಲಿ ಇರು, ಡಾಕ್ಟ್ರು ಬಂದ್ರ ನಂಗ ಫೋನ್ ಮಾಡು. ಸಪ್ತನ್ನ ಆಸ್ಪತ್ರೆಗ ಕರ್ಕಂಡು ಬತ್ತವ್ರಂತ, ನಾನು ಆಚಕಡ ಇರ್ತೀನಿ ಎಂದ. ಅತ್ಗೇನ ಆಸ್ಪತ್ರೆಗೆ ಕರೆದುಕೊಂಡು ಬರ್ತಿದಾರಾ? ಛೆ, ಎಲ್ಲ ಒಮ್ಮೆಲೆ ಆಗ್ತಿದೆಯಲ್ಲ ಅಣ್ಣ. ನೀನು ಧೈರ್ಯವಾಗಿರು, ಅಪ್ಪ ಹುಷಾರಾಗ್ತಾರೆ, ನಾನು ಇಲ್ಲಿರ್ತೀನಿ, ನೀನು ಅತ್ತಿಗೆ ಜೊತೆ ಇರು ಎಂದ. ಪ್ರಸಾದನ ಭುಜ ಒಮ್ಮೆ ಸವರಿ ಹೊರಗೆ ನಡೆದ. ಅಷ್ಟರಲ್ಲಿ ಪರಮೇಶಿ ಕಾರ್ ಆಸ್ಪತ್ರೆ ಗೇಟ್ ತಲುಪಿತ್ತು. ಹತ್ತಿರ ಓಡಿ ತಾನೇ ಸಪ್ತಳ ಬಳಸಿ ಕೆಳಗಿಳಿಸಿಕೊಂಡ. ಅವನ್ನ ನೋಡಿದ್ದೇ ಬಿಕ್ಕುವಿಕೆ ಹೆಚ್ಚಾಯಿತು. ಅವನ ಕೆನ್ನೆಗಳನ್ನು ಹಿಡಿದು ಅವನ ಮೊಗ ನೋಡಲು ಕಂಗಳು ಕೆಂಪಾಗಿದ್ದವು. ಅದಾಗಲೇ ಕಳೆ ಕಡಿಮೆಯಾಗಿತ್ತು. ಅವನ ಕೊರಳ ತಬ್ಬಿ ರೀ ಮಾವಯ್ಯ ಎಂದಳು. ಮೊದಲು ಒಳಕ ನಡಿ ಎಂದು ಕರೆದುಕೊಂಡು ಹೊರಟ. ಅವನ ಕೈ ಬಿಡದೆ ಹಿಡಿದುಕೊಂಡಿದ್ದಳು. ಡಾಕ್ಟರ್ ಪರೀಕ್ಷಿಸಿ, ಮೈನೀರು ಹೆಚ್ಚು ಹೋಗಿದೆ, ಈಗಲೂ ಹೋಗ್ತಾ ಇದೆ. ಹೀಗೆ ಆದರೆ ಮಕ್ಕಳಿಗೆ ತೊಂದರೆ ಆಗತ್ತೆ, ಆಪರೇಷನ್ ಮಾಡಬೇಕು. ಆದರೆ ರಕ್ತದೊತ್ತಡ ಕೂಡ ಹೆಚ್ಚಾಗಿದೆ, ಅದನ್ನ ನಾರ್ಮಲ್ಗೆ ತಂದು ಆಪರೇಷನ್ ಮಾಡಬೇಕು ಎಂದರು. ಆದರೆ ಅವಳಿಗೆ ಅದರ ಮೇಲೆ ಗಮನವೇ ಇಲ್ಲ. ರೀ ಮಾವಯ್ಯ ಮಾವಯ್ಯ ಎಂದು ಕೇಳುತ್ತಲೇ ಇದ್ದಳು. ಒಂದೆರಡು ನಿಮಿಷ ಡಾಕ್ಟರ್, ನಾನು ಅವಳ ಜೊತೆ ಮಾತಾಡ್ತೀನಿ, ರಕ್ತದೊತ್ತಡ ಕಡಿಮೆ ಆಗತ್ತೆ, ಆಮೇಲೆ ಆಪರೇಷನ್ ಮಾಡೋರಂತೆ ಎಂದಾಗ ಸರಿ ಎಂದು ಹೊರಗೆ ನಡೆದರು. ತನ್ನವಳ ಮೊಗ ಬೊಗಸೆಯಲ್ಲಿ ಹಿಡಿದು, ಎಲ್ಲ ಗೊತ್ತಾಯ್ತಾ ನಿಂಗ ಎಂದರೆ ಹೌದೆಂದು ತಲೆ ಆಡಿಸಿ ಅಳಲು ಅವಳ ಕಣ್ಣೀರು ತೊಡೆದು, ಈಗ ನಿನ್ನ ಗಂಡ ಕಷ್ಟದಲ್ಲವ್ನೆ, ನೋವಲ್ಲವ್ನೆ ಅಲ್ವಾ? ಈಗ ನೀನು ಹಿಂಗ ನಿನ್ನ ನಮ್ಮ ಮಕ್ಕಳ ಆರೋಗ್ಯ ಹಾಳ್ಮಾಡ್ಕಂದ್ರ ನನ್ನ ಕಷ್ಟ ನೋವು ಕಡಿಮೆ ಆದದ, ಜಾಸ್ತಿ ಆದದ ಹೇಳು? ನನ್ನ ಕಷ್ಟದಲ್ಲಿ ನೀನು ನನ್ ಜೊತ ಇದ್ದು ಧೈರ್ಯ ತುಂಬೇಕು ಅಂದ್ರ ಈಗ ನೀನು ನಮ್ಮ ಮಕ್ಕಳು ಆರೋಗ್ಯವಾಗಿ ಇರ್ಬೇಕು. ನಮ್ಮಕ್ಕಳ ಜವಾಬ್ದಾರಿ ಪೂರ್ತಿ ಈಗ ನಿಂದೇಯ. ನೀನೇ ಧೈರ್ಯಗೆಟ್ರ ನಮ್ಮಕ್ಕಳಿಗ ತೊಂದ್ರ ಆಗಿ ನಂಗ ಇನ್ನೂ ದೊಡ್ಡ ನೋವು ಕೊಡ್ತದ, ಇದು ಸರಿಯಾ ಎಂದ. ಇಲ್ಲ, ನಿಮಗೆ ಇನ್ನೂ ಕಷ್ಟ ನೋವು ಕೊಡೋಲ್ಲ ನಾನು ಎಂದಳು. ಹಂಗಾರ ಈಗ ಧೈರ್ಯವಾಗಿ ಆಪರೇಷನ್ ಮಾಡಿಸ್ಕ, ಮಕ್ಕಳು ಕೈಗ ಬತ್ತಾರ, ಅಷ್ಟ್ರಲ್ಲಿ ಅಪ್ಪಯ್ಯನುವೆ ಏನೂ ತೊಂದ್ರೆ ಇಲ್ದೆ ಮೊಮ್ಮಕ್ಕಳ ನೋಡಕ್ ಬತ್ತಾರ. ನೀವೆಲ್ಲ ನನ್ ಕೂಟೆ ಇದ್ರ ಇಂಥ ಹತ್ತು ಮನ ಈ ರುದ್ರ ಕಟ್ತಾನ, ಅರ್ಥ ಆಯ್ತಾ? ಈಗ ನಾನು ಹೊರಗಿರನ, ನೀನು ಧೈರ್ಯವಾಗಿ ಇದ್ದಯ್ಯ ಎಂದ.
ಹೂಂ ಎಂದು ತಲೆ ಆಡಿಸಿ, ನೀವು ಮಾವಯ್ಯನ ಜೊತೆ ಇರಿ. ನಾನು ಧೈರ್ಯವಾಗಿರ್ತೀನಿ. ಮಕ್ಕಳಿಗೇನೂ ಆಗಲ್ಲ. ಮಾವಯ್ಯನಿಗೂ ಏನೂ ಆಗೋಲ್ಲ ಎಂದಳು. ಅವಳ ಹಣೆಗೆ ಮುತ್ತಿಟ್ಟು ಒಡಲ ಮೇಲೆ ಮೃದುವಾಗಿ ಸವರಿದ. ತಾನೂ ಕೂಡ ಅವನ ಹಣೆಗೆ ಮುತ್ತಿಟ್ಟಳು. ಹೊರಗೆ ನಡೆದ. ಕಣ್ಣು ಮುಚ್ಚಿ ದೀರ್ಘವಾಗಿ ಉಸಿರಾಡಿದಳು. ರುದ್ರ ಹೊರಗೆ ಬಂದ ಮೇಲೆ ಸಪ್ತಳನ್ನ ಆಪರೇಷನ್ಗೆ ಕರೆದೊಯ್ಯಲಾಯಿತು. ಪರೀಕ್ಷಿಸಲು ರಕ್ತದೊತ್ತಡ ಕೂಡ ನಾರ್ಮಲ್ ಆಗಿತ್ತು. ಆಪರೇಷನ್ ಆರಂಭವಾಗಿತ್ತು. ರುದ್ರ ಹೊರಗೆ ಬಂದಾಗ ಪ್ರಸಾದ್ ಕರೆ ಮಾಡಿದ್ದ. ಡಾಕ್ಟರ್ ಕರೆದರೆಂದು ಪರಮೇಶಿಗೆ ಹೇಳಿ ಅತ್ತ ಓಡಿದ್ದ. ರುದ್ರ ಭಯಪಡುವಂಥದ್ದು ಏನಿಲ್ಲ. ಆದ್ರೆ ಹುಷಾರಾಗಿರಿ. ಮೈನರ್ ಹಾರ್ಟ್ ಅಟ್ಯಾಕ್ ಆಗಿದೆ. ಇನ್ಮೇಲೆ ಸ್ವಲ್ಪ ಜೋಪಾನ. ಮತ್ತೆ ಮತ್ತೆ ಆಘಾತ ಆಗದ ಹಾಗೆ ನೋಡಿಕೊಳ್ಳಿ. ಸದ್ಯಕ್ಕೆ ಏನೂ ತೊಂದ್ರೆ ಇಲ್ಲ. ಪ್ರಜ್ಞೆ ಬಂದಿದೆ. ಹೋಗಿ ನೋಡಿ. ಸಂಜೆ ಡಿಸ್ಚಾರ್ಜ್ ಮಾಡೋಣ ಎಂದಾಗ. ಪಕ್ಕದಲ್ಲಿದ್ದ ಪ್ರಸಾದನಿಗೆ ಒರಗಿದ. ಕಣ್ಣಿಂದ ಹನಿಯೊಂದು ಜಾರಿತು. ಸುಧಾರಿಸಿಕೊಂಡು ಒಳಹೋಗಲು ಆಳವಾಗಿ ಮಗನ ನೋಡಿದರು ಸೋಮಪ್ಪ. ಮೊದಲು ಅವರ ಪಾದಗಳನ್ನ ಕೈಗಳಲ್ಲಿ ತುಂಬಿಕೊಂಡು ಹಣೆ ಸೋಕಿಸಿದ. ರುದ್ರಾ ಎಂದು ಅವರು ಕರೆಯಲು ಪಕ್ಕದಲ್ಲಿ ಕುಳಿತು, ಅಪ್ಪಯ್ಯ ಯಾಕ ಅಷ್ಟ್ ನೊಂದ್ಕಂಡು ಹಿಂಗ ಮಾಡ್ಕಂಡ್ರಿ. ಆ ಮನ ಹೋದ್ರ ಏನಂತ. ನಂಗ ಅಂತ ಇನ್ನತ್ತು ಮನ ಕಟ್ಟಾಕ ಆಗಕಿಲ್ವ ಹೇಳಿ. ಆದ್ರ ನೀವೇ ಹಿಂಗ ಹಾಸಿಗೆ ಹಿಡಿದುಬುಟ್ರ ನಿಮ್ಮಗ ನೆಲ ಕಚ್ಬುಡ್ತಾನ ಅಪ್ಪಯ್ಯ. ನೀವಿಂಗೆಲ್ಲ ಇನ್ನೊಂದ್ಕಿತ ನೊಂದ್ಕಬ್ಯಾಡಿ. ನೀವೇ ಈ ರುದ್ರನ ಶಕ್ತಿ. ಮರೀಬ್ಯಾಡಿ ಎಂದು ಅವರ ಕೈಗಳ ಕಣ್ಣಿಗೊತ್ತಿಕೊಂಡ. ಇಲ್ಲ ಕಲ ರುದ್ರ. ಇನ್ಮ್ಯಾಲ ಹಿಂಗೆಲ್ಲ ಹೆದ್ರಕಿಲ್ಲ. ನನ್ನ ಮಗ ಏನ್ ಕಡಿಮೆಯ. ನಾನ್ ಕೇಳುದ್ರ ಅಂಥ ನೂರು ಮನ ಬೇಕಾರ ಕಟ್ಟುಬುಡ್ತಾನ ಎಂದರು. ರುದ್ರನಿಗೆ ಕೊಂಚ ಮನ ಹಗುರಾಯಿತು. ಮೇಲೆದ್ದು ಅವ್ವನ ಕೂರಿಸಿದ. ಸೋಮಪ್ಪನೇ ಸಮಾಧಾನ ಹೇಳಿದ್ದರು ಹೆಂಡತಿಗೆ. ಅಣ್ಣಾ, ಅಪ್ಪಯ್ಯ ಹುಷಾರಾದ್ರಲ್ಲ ಇನ್ನೇನ. ಅಲ್ಲಿ ಅತ್ತಿಗೆ ಹತ್ರ ಇರು ಹೋಗು ಎಂದ ಪ್ರಸಾದ್. ಸಪ್ತ ಆಸ್ಪತ್ರೇಲಿ ಇದಾಳ ಯಾಕ ಎಂದರು ಸೋಮಪ್ಪ. ಅವಳುಗ ಹೆರಿಗೆನೋವು ಅಪ್ಪಯ್ಯ. ಅದ್ಕ ಪರಮೇಶಿ ಕರ್ಕಂಡ್ ಬಂದ ಎಂದ ರುದ್ರ. ಹಂಗಾರ ಹೋಗು ಮಗಿನ್ ಕೂಟೆ ಇರು ಹೋಗು ಎಂದರು. ಸರಿ ಎಂದು ಅಲ್ಲಿಂದ ಹೊರಟು ಆಪರೇಷನ್ ವಾರ್ಡ್ ಮುಂದೆ ಹೋಗಿ ನಿಂತ. ಈಗ ಒಂದು ಸಮಾಧಾನವಿತ್ತು. ತನ್ನ ಕೈ ಸೇರುವ ಮಕ್ಕಳ ಬಗ್ಗೆ ಕಾತರದ ಜೊತೆ ತನ್ನವಳ ನೋಡುವ ಕಾತುರ ಹೊತ್ತು ನಿಂತ. ನಿಮಿಷಗಳಲ್ಲಿ ಸಣ್ಣದಾಗಿ ಮಕ್ಕಳ ಅಳುವಿನ ಧ್ವನಿಗಳು ಕೇಳಲು. ಅವನ ತುಟಿಗಳು ಕೊಂಚ ಅರಳಿದವು. ಬಾಗಿಲತ್ತ ಸರಿದ.
ನರ್ಸ್ ಇಬ್ಬರು ಮಕ್ಕಳನ್ನ ತೋಳಲ್ಲಿ ತುಂಬಿಕೊಂಡು ಹೊರಬಂದರು. ಇಬ್ಬರೂ ಗಂಡು ಮಕ್ಕಳೇ ಸರ್ ಎಂದರು. ಇಬ್ಬರೂ ರುದ್ರನ ಪಡಿಯಚ್ಚು. ಒಬ್ಬ ರುದ್ರನಂತೆ ಬೆಳ್ಳಗೆ ಕಾಣುತ್ತಿದ್ದರೆ ಇನ್ನೊಬ್ಬ ಸಪ್ತಳ ನಸುಕೆಂಪು ಬಣ್ಣ ಹೊತ್ತಿದ್ದ. ಬಣ್ಣ ಬಿಟ್ಟು ಇನ್ನೇನೂ ವ್ಯತ್ಯಾಸವಿಲ್ಲ. ಅಷ್ಟು ಒಂದೇ ತೆರನಾಗಿದ್ದರು. ಇಬ್ಬರೂ ಪುಟ್ಟ ಬಾಯಿ ತೆರೆದು ಅಳುತ್ತಿದ್ದರು. ಮೊದಲು ಸಪ್ತಳ ಬಣ್ಣ ಹೊತ್ತ ಕಂದನ ಎತ್ತಿಕೊಂಡವ ಹಣೆಗೆ ತುಟಿ ಸೋಕಿಸಿದ. ನಂತರ ಇನ್ನೊಬ್ಬನ ಎತ್ತಿಕೊಂಡು ಹಣೆಗೆ ತುಟಿಯೊತ್ತಿದ. ಹಿಂದೆಯೇ ಭಾಗೀರಥಿ, ಪ್ರಸಾದ್ ಬಂದರು. ಅವರು ಕೂಡ ಮಕ್ಕಳನ್ನ ಎತ್ತಿಕೊಂಡರು. ಶೈಲಾ, ಪರಮೇಶಿ ಸೇರಿದಂತೆ ಎಲ್ಲರೂ ಮಕ್ಕಳನ್ನ ನೋಡಿದ ನಂತರ ತನ್ನವಳ ನೋಡುವ ಕಾತುರ ತಡೆಯಲಾರದೆ ಸಪ್ತಾ ಎಂದ. ಅವರು ಸುಸ್ತಿನಿಂದ ಪ್ರಜ್ಞೆ ತಪ್ಪಿದ್ದಾರೆ. ಮಕ್ಕಳನ್ನ ನೋಡುವವರೆಗೂ ಎಚ್ಚರ ಇದ್ರು. ಮಕ್ಕಳನ್ನ ನೋಡಿ ಖುಷಿಪಟ್ಟರು. ನಂತರ ಪ್ರಜ್ಞೆ ತಪ್ಪಿದ್ರು. ಸ್ವಲ್ಪ ಹೊತ್ತಲ್ಲಿ ಪ್ರಜ್ಞೆ ಬರತ್ತೆ. ಯಾರಾದ್ರೂ ಒಬ್ಬರು ಹೋಗಿ ನೋಡಿ ಎನ್ನಲು ರುದ್ರ ಒಳಗೆ ನಡೆದ. ಶಾಂತ ವದನ ಹೊತ್ತು ಕಣ್ಣು ಮುಚ್ಚಿ ಮಲಗಿದ್ದಳು. ಪಕ್ಕದಲ್ಲಿ ಮಕ್ಕಳಿಬ್ಬರನ್ನು ಮಲಗಿಸಿ ಹೋದರು ನರ್ಸ್. ತನ್ನವಳ ಹಣೆಮೇಲಿನ ಕೂದಲು ಸರಿಸಿ ಹಣೆಗೆ ತುಟಿಯೊತ್ತಿ ಅಂಗೈ ತನ್ನ ಕೈಗೆ ಸೇರಿಸಿಕೊಂಡು ಕುಳಿತ. ಒಂದೆರಡು ನಿಮಿಷದಲ್ಲಿ ಎಚ್ಚರಾದಳು. ಕಣ್ಣು ತೆರೆದು ತನ್ನವನ ನೋಡಿ ತುಟಿ ಬಿರಿದು ರೀ ಮಕ್ಕಳು ನೋಡಿದ್ರಾ, ಆರೋಗ್ಯವಾಗಿದ್ದಾರೆ ಎಂದಳು. ಹೌದೆಂದು ತಲೆಯಾಡಿಸಿ ಅವಳೆರಡು ಕೈಗಳ ತನ್ನ ಕೆನ್ನೆಗೆ ಒತ್ತಿಕೊಂಡು ಅಪ್ಪಯ್ಯ ಹುಷಾರಾಗವ್ರೆ, ಮಾತಾಡಿಸ್ಕಂದು ಬಂದಿ. ನಿನ್ನ ಮತ್ತ ಮಕ್ಕಳನ್ನ ವಾರ್ಡಿಗ ಹಾಕುದ್ಮೇಲ ಅಪ್ಪಯ್ಯನ ಕರ್ಕಂಡ್ ಬತ್ತೀನಿ. ಈಗ ನೀನು ನಮ್ಮಕ್ಕಳು ನಮ್ಮ ಮಡಿಲು ಸೇರಿದ ಖುಷಿ ಅನುಭವಿಸು ಎಂದ. ಇನ್ನಷ್ಟು ಖುಷಿಯಾದಳು. ತನ್ನ ಮಾವನ ಆರೋಗ್ಯ ಸರಿಯಾಯಿತು, ಅವರಿಗೇನೂ ತೊಂದರೆ ಇಲ್ಲ ಎಂದು ತಿಳಿದು. ಮಕ್ಕಳನ್ನ ನೋಡಿದಳು. ಅಪ್ಪನ ಮಕ್ಕಳು ನಾವಿಬ್ಬರು ಎಂಬಂತೆ ಕಾಣುತ್ತಿದ್ದರು. ಎರಡೂವೆ ನನ್ನೇ ಹೊತ್ತವ ನೋಡು. ನನ್ನ ಜಾಸ್ತಿ ನೋಡ್ಬ್ಯಾಡ ಅಂದ್ರ ಕೇಳ್ನೇ ಇಲ್ಲ. ಈಗ ನೋಡು ಎರಡೂವೆ ಸಿಂಹದ ಮರಿಗಳೇ. ಮೊಲದ ಮರಿ ಕೊಡ್ನೇ ಇಲ್ಲ ನಂಗ ಎಂದ. ಈ ಮೊಲದ ಮರಿಯೇ ಸಾಕು ನಿಮಗೆ. ಅದೆಷ್ಟೇ ಮುದ್ದು ಮಾಡ್ಬೇಕಿದ್ರೂ ನನ್ನೇ ಮುದ್ದು ಮಾಡಿ ಎಂದಳು ರೆಪ್ಪೆ ಬಾಗಿಸಿ. ಆಗ್ಲಿ ಮುದ್ದು ಜಾಸ್ತಿಯೇ ಮಾಡವ. ಆದ್ರ ಸಿಂಹದ ಮರಿಗಳು ಸಿಕ್ಕೋ ಅಂತ ಈ ನಿನ್ನ ಸಿಂಹನ ಮರೆತು ಬಿಟ್ಟೀಯ ಆಮ್ಯಾಕ ಎನ್ನಲು. ನನ್ನ ಸಿಂಹ ನನ್ನೊಳಗೆ ಇರುವಾಗ ನಾನು ಮರೆಯಕ್ಕಾಗತ್ತಾ? ಈ ಮೊಲದ ಮರಿ ಇರೋದೇ ಸಿಂಹದ ಎದೆಗೂಡಲ್ಲಿ ಎಂದು ಅವನ ಕೈ ತನ್ನ ಕೆನ್ನೆಗೆ ಒತ್ತಿಕೊಂಡಳು. ಅಷ್ಟರಲ್ಲಿ ಒಬ್ಬ ಅಳಲು ಶುರು ಮಾಡಿದ್ದ. ತಕ್ಷಣ ಇನ್ನೊಬ್ಬ ಕೂಡ ಅಳಲು ಇಬ್ಬರ ಗಮನ ಅತ್ತ ಸರಿಯಿತು. ನರ್ಸ್ ಸಹಾಯಕ್ಕೆ ಬರಲು ರುದ್ರ ಹೊರಗೆ ನಡೆದ. ತನ್ನ ಮಕ್ಕಳಿಬ್ಬರಿಗೂ ನರ್ಸ್ ಸಹಾಯದಿಂದ ಹಾಲುಣಿಸಿದವಳ ಕಣ್ಣಿಂದ ಹನಿ ಜಾರಿತು ಸಾರ್ಥಕ ಭಾವ ಎದೆಯೊಳಗೆ. ನಂತರ ಎಲ್ಲರೂ ಬಂದು ಸಪ್ತ ಮತ್ತೆ ಮಕ್ಕಳನ್ನ ನೋಡಿ ಹೋದರು. ಪ್ರಿಯಾ ಹಿಂಜರಿದಾಗ ಪ್ರಿಯಾ ಅವರು ನಿನಗೂ ಕೂಡ ಮಕ್ಕಳೇ ಎಂದು ಧೈರ್ಯ ನೀಡಿದ್ದಳು. ಪರಮೇಶಿ ಸೋದರ ಮಾವ ಬರೀ ಕೈಲಿ ಅಳಿಯಂದ್ರುನ್ನ ನೋಡಂಗಿಲ್ಲ ಎಂದು ತನ್ನ ಬಂಗಾರದ ಸರ ತೆಗೆದು ಒಂದು ಮಗುವಿನ ಕೊರಳಿಗೆ ಹಾಕಿ ಮಡದಿ ಕೊರಳಿಂದ ಸರ ತೆಗೆಸಿ ಇನ್ನೊಂದು ಮಗುವಿಗೆ ಹಾಕಿದ್ದ. ರುದ್ರ ಸಪ್ತ ಬೇಡವೆಂದರೂ ಕೇಳದೆ ನಾನು ಮಾವಯ್ಯ, ಅವರಿಬ್ಬರು ನನ್ನ ಅಳಿಯಂದ್ರು, ನೀವೇನು ಮಧ್ಯ ಎಂದ. ಅಣ್ಣೋ ನಾನೆಲ್ಲೋ ಮೊದ್ಲು ನಂಗ ಮದ್ವ ಮಾಡಿ ದೊಡ್ಡಪ್ಪ ಆಗಿ ಆಮ್ಯಾಕ ಅಪ್ಪ ಆಯ್ತೀಯೆ ಅಂದ್ಕಂಡಿದ್ದಿ. ನೋಡುದ್ರ ನೀನೇ ಮೊದ್ಲು ಅಪ್ಪ ಆಗ್ಬುಟ್ಟೆ ಎಂದವನ ಮಾತಿಗೆ ರುದ್ರ ಅವನಿಗೊಂದು ಗುದ್ದು ಕೊಟ್ಟರೆ ಸಪ್ತ ನಾಚಿ ಮುಖ ಮುಚ್ಚಿಕೊಂಡಳು. ಸಪ್ತ ಇಬ್ಬರೂ ಸೇಮ್ ಭಾವನೆ, ನಿನ್ನ ಹಾಗೆ ಇಬ್ಬರು ಇಲ್ಲ. ಮುಂದೆ ನಿನ್ನ ಹಾಗೆ ಒಂದು ಪಾಪು ಆಗಲಿ ಎಂದ ಪ್ರಿಯಾ ಮಾತಿಗೆ ಸಪ್ತ ರುದ್ರನ ನೋಡಿದರೆ ಅವ ಹುಬ್ಬು ಹಾರಿಸಿದ. ಅವಳ ಕೆನ್ನೆ ಕೆಂಪಾಯಿತು. ಸಂಜೆ ಸೋಮಪ್ಪ ಕೂಡ ಬಂದು ಮೊಮ್ಮಕ್ಕಳ ಕಣ್ಣು ತುಂಬಿಕೊಂಡು ಸೊಸೆ ಆರೋಗ್ಯ ವಿಚಾರಿಸಿದರು. ಮಾವಯ್ಯ ನೀವು ಹುಷಾರಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ, ನೀವು ಚೆನ್ನಾಗಿರ್ಬೇಕು ಮಾವಯ್ಯ ಎಂದು ಕಣ್ಣೀರು ಮಿಡಿದಳು. ಅವಳ ತಲೆ ನೇವರಿಸಿದರು ಮಮತೆಯಿಂದ. ಎಲ್ಲರನ್ನೂ ಮನೆಗೆ ಹೊರಡಿಸಿ ಶೈಲಾ ಜೊತೆ ರುದ್ರ ಆಸ್ಪತ್ರೆಯಲ್ಲಿ ಉಳಿದುಕೊಂಡ. ಜಗ್ಗ ಊರು ತಲುಪುತ್ತಿದ್ದಂತೆ ರುದ್ರನಿಗೆ ಕರೆ ಮಾಡಿದ್ದ. ಅಣ್ಣ ನಿಂಗ ಕೆಟ್ಟದ್ದು ಬಯಸೋ ಕೆಟ್ಟ ನನ್ಮಕ್ಳಿಗ ದೇವ್ರೇ ಶಿಕ್ಷೆ ಕೊಟ್ಟವ್ನ. ನಮ್ಮ ಮನ ಬೀಳ್ಸಾಗ ಗೋಡೆ ಕಾಳಿ ಮಾದನ ಮ್ಯಾಕೆ ಬಿದ್ದು ಇಬ್ಬರುವೆ ತಲೆ ಹೊಡ್ಕಂಡು ಈಗ್ಲೋ ಆಗ್ಲೋ ಅಂತ ಇದಾರಂತ. ಅದ್ನ ನೋಡಿ ನಿಂಗುಂಗ ಲಕ್ವ ಹೊಡೆದು ಬಿದ್ದೋದ್ನಂತ. ಬಲ ಕೈ ಕಾಲು ಏನೂ ಆಡ್ತಿಲ್ಲ ಎಂದ. ರುದ್ರ ಏನೂ ಹೇಳದೆ ಫೋನ್ ಇಟ್ಟು ಮಡದಿ ಮಕ್ಕಳತ್ತ ನಡೆದ. ಬೆಟ್ಟದಂಥ ಕಷ್ಟ ಮಂಜಿನಂತೆ ಕರಗಿಹೋಯ್ತು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ ವಿಮರ್ಶೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.